ಸಿದ್ದರಾಮಯ್ಯ ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ರಾಜ್ಯ ಸರ್ಕಾರ, ತಾಲೂಕು ದಂಡಾಧಿಕಾರಿಗಳು, ತಹಶೀಲ್ದಾರ್ ಕಚೇರಿ ಇಳಕಲ್ ಇವರ ಮುಖಾಂತರ ಮನವಿ ಸಲ್ಲಿಸಿದ ಎಸ್ಐಒ. ರಾಜ್ಯದಲ್ಲಿ ನಡೀತಾ ಇರುವ ಹೆಣ್ಣು ಮಕ್ಕಳ, ಮಹಿಳೆಯರ ಮೇಲಿನ ಸರಣಿ ಅತ್ಯಾಚಾರ ಕೊಲೆಗಳನ್ನು ತಡೆಯಲು ಮತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡಲು ಸೂಕ್ತ ಕಾನೂನು ಕ್ರಮ ಕೈಗೊಳ್ಳುವ ಕುರಿತು ಕಳೆದೆರಡು ತಿಂಗಳಿನಿಂದ ರಾಜ್ಯದಲ್ಲಿ ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ಮೇಲಿನ ನಿರಂತರ ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣಗಳು ಸಮಾಜದಲ್ಲಿ ಭೀತಿಯನ್ನ ಸೃಷ್ಟಿ ಮಾಡಿದೆ. ಈ ರೀತಿಯ ಕೃತ್ಯಗಳು ನಾಗರಿಕ ಸಮಾಜವನ್ನ ತಲೆ ತಗ್ಗಿಸುವಂತೆ ಮಾಡಿದೆ. ಇತ್ತೀಚೆಗೆ ವರದಿಯಾಗ್ತಾ ಇರುವ ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಅಪರಾಧಿಯ ಧರ್ಮ ಮತ್ತು ಜಾತಿಯನ್ನ ಹುಡುಕುವ ಮನಸ್ಥಿತಿಯೂ ಕೂಡ ಅತ್ಯಂತ ಅಪಾಯಕಾರಿ ಬೆಳವಣಿಗೆಯಾಗಿದೆ. ಈ ರೀತಿಯ ಸೂಕ್ಷ್ಮ ಪ್ರಕರಣದಲ್ಲಿ ಸಾಮಾಜಿಕ ಹೊಣೆಗಾರಿಕೆ ಹೊತ್ತಿರುವ ದೃಶ್ಯ ಮಾಧ್ಯಮಗಳು ವರದಿ ಮಾಡುವ ಸಂದರ್ಭದಲ್ಲಿ ಕಪೋಲ ಕಲ್ಪಿತ ವಿಚಾರವನ್ನ ಮತ್ತು ಒಂದು ನಿರ್ದಿಷ್ಟ ಕೋಮಿನ ವಿರುದ್ಧ ಕೋಮು ದ್ವೇಷ ಹರಡುವ ವರದಿ ಮಾಡುತ್ತಿರುವುದು ಮಾಧ್ಯಮ ವೃತ್ತಿಗೆ ಮಾಡುತ್ತಿರುವ ದ್ರೋಹವಾಗಿದೆ. ಇಂತಹ ವಿಷಕಾರಿ ಚಿಂತನೆಯನ್ನ ಬಿತ್ತುವ ಮುದ್ರಣ ದೃಶ್ಯ ಮಾಧ್ಯಮದ ಸುದ್ದಿ ಚಾನೆಲ್ಗಳ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿದೆ. ಹೆಣ್ಣನ್ನ ಭೋಗದ ವಸ್ತು ಅಂತ ಬಗೆದು ತನಗಿಷ್ಟ ಬಂದಂತೆ ಅದನ್ನ ಬಳಸಿಕೊಳ್ಳುವ ಹಕ್ಕು ಇದೆಯೆಂಬ ಗಂಡಿನ ಪ್ರವೃತ್ತಿಯೂ ಕೂಡ ಸಾಮಾಜಿಕ ಸ್ವಾಸ್ಥ್ಯವನ್ನ ಹಾಳುಗೆಡವುತ್ತಿದೆ. ಇಂತಹ ಪ್ರಕರಣದಲ್ಲಿ ಸರ್ಕಾರ ಜಾಗರೂಕತೆಯಿಂದ ಮತ್ತು ಅಷ್ಟೇ ಜವಾಬ್ದಾರಿಯುತವಾಗಿ ನಡೆದುಕೊಳ್ಳಬೇಕಾಗಿದೆ. ಈ ರೀತಿಯ ದುಷ್ಕೃತ್ಯದ ವಿರುದ್ಧ ಬಹಳ ಕಠಿಣ ನಿಲುವನ್ನ ತಾಳಬೇಕು. ಈ ಬಗೆಯ ಕೃತ್ಯಗಳನ್ನ ತಡೆಯಲು ಕಠಿಣ ಕಾನೂನು ತರಬೇಕಾಗಿದೆ. ರಾಜ್ಯದಲ್ಲಿ ನಡೀತಾ ಇರುವ ಅತ್ಯಾಚಾರ ಕೊಲೆ ಪ್ರಕರಣವನ್ನ ತಕ್ಷಣವೇ ತಡೆಹಿಡಿಯಬೇಕು. ಸಂತ್ರಸ್ತ ಹೆಣ್ಣು ಮಕ್ಕಳಿಗೆ, ಮಹಿಳೆಯರಿಗೆ ಪರಿಹಾರ ಮತ್ತು ಕಾನೂನಿನ ನೆರವು ಒದಗಿಸಬೇಕು. ಆ ನಿಟ್ಟಿನಲ್ಲಿ ಕಾನೂನನ್ನ ಬಿಗಿಗೊಳಿಸಿ ಈ ರೀತಿಯ ಕೃತ್ಯವೆಸಗುವವರಿಗೆ ಖಡಕ್ ಸಂದೇಶ ರವಾನಿಸಬೇಕು. ಅತ್ಯಾಚಾರ ಮತ್ತು ಇತರ ಲೈಂಗಿಕ ದೌರ್ಜನ್ಯದ ಪ್ರಕರಣದಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರ ಖಾಸಗಿ ಚಿತ್ರ, ವಿಡಿಯೋ ಹಾಗೂ ಸುದ್ದಿಯನ್ನ ಸಾರ್ವಜನಿಕವಾಗಿ ಬಹಿರಂಗಗೊಳಿಸುವುದನ್ನು ತಡೆಹಿಡಿದು ಸಂತ್ರಸ್ತೆಯ ಖಾಸಗಿ ಹಕ್ಕು ಉಲ್ಲಂಘನೆ ಆಗದಂತೆ ಕಠಿಣ ಕ್ರಮ ಕೈಗೊಳ್ಳಬೇಕು. ಅತ್ಯಾಚಾರ ಕೊಲೆ ಪ್ರಕರಣದಲ್ಲಿ ಅಪರಾಧಿಯ ತ್ವರಿತ ಹಾಗೂ ಪಾರದರ್ಶಕ ತನಿಖೆ ನಡೆಸಿ ಕಠಿಣ ಕಾನೂನು ಕ್ರಮ ಕೈಗೊಳ್ಳಲು ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಅನ್ನು ಸ್ಥಾಪಿಸಬೇಕು. ರಾಜ್ಯದ ಮುದ್ರಣ ಮತ್ತು ದೃಶ್ಯ ಮಾಧ್ಯಮದಲ್ಲಿ ಈ ರೀತಿಯ ಸೂಕ್ಷ್ಮ ಪ್ರಕರಣದಲ್ಲಿ ಪೂರ್ವಾಗ್ರಹ ವಿಚಾರವನ್ನ ಮತ್ತು ನಿರ್ದಿಷ್ಟ ಕೋಮಿನ ವಿರುದ್ಧ ಸುದ್ದಿ ಬಿತ್ತರಿಸುವ ಮೂಲಕ ಕೋಮು ದ್ವೇಷ ಹರಡುವ ಪತ್ರಿಕೆ, ಚಾನೆಲ್ ವಿರುದ್ಧ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಶಾಲಾ, ಕಾಲೇಜು, ಕ್ಯಾಂಪಸ್ ಮತ್ತು ಹಾಸ್ಟೆಲ್ಗಳಲ್ಲಿ ಹೆಣ್ಣು ಮಕ್ಕಳಿಗೆ ಸಹಾಯವಾಣಿ, ಆಪ್ತ ಸಮಾಲೋಚನೆ ಮತ್ತು ವಿದ್ಯಾರ್ಥಿಗಳಿಗೆ ನೈತಿಕ ಶಿಕ್ಷಣವನ್ನ ಕಡ್ಡಾಯವಾಗಿ ನಡೆಸಬೇಕು. ಮಕ್ಕಳ ಹಕ್ಕುಗಳ ಆಯೋಗ ಮತ್ತು ಮಹಿಳಾ ಹಕ್ಕುಗಳ ಆಯೋಗವನ್ನ ಸಶಕ್ತಗೊಳಿಸಿ ಮಕ್ಕಳ ಮತ್ತು ಮಹಿಳೆಯರ ರಕ್ಷಣೆ, ಘನತೆ ಮತ್ತು ಗೌರವವನ್ನು ಖಾತರಿಪಡಿಸಬೇಕು. ಫೋಕ್ಸೋ ಕಾಯ್ದೆಯನ್ನು ಸಮರ್ಪಕವಾಗಿ ಜಾರಿಗೊಳಿಸಲು ಜಾಗೃತಿ ಅಭಿಯಾನವನ್ನು ನಡೆಸಬೇಕು. ಶಾಲಾ ಕಾಲೇಜುಗಳಲ್ಲಿ ನಡೆಯುವ ಹೆಣ್ಣು ಮಕ್ಕಳ ಮತ್ತು ಮಹಿಳೆಯರ ಮೇಲಿನ ದೌರ್ಜನ್ಯ, ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣಗಳನ್ನು ತಡೆಗಟ್ಟಲು ವಿಶೇಷ ಯೋಜನೆ ರೂಪಿಸಬೇಕು ಎಂದು ಎಸ್ಐಒ ವತಿಯಿಂದ ಒತ್ತಾಯಿಸಿದರು.
हम हमारे समाज के इंसानी हुकूक की हिमायत करते हैं, ना कि किसी मजहब की। और यहाँ पर जितने भी हमारे समाज में जितने भी मसाइल हो रहे हैं, जितने भी प्रॉब्लम्स यहाँ पर आ रहे हैं, हम इसको हर किस्म की ज़ात, मजहब, नस्ल, बरादरी से बालातर होकर इंसानियत के हुकूक के लिए यहाँ पर मुतालबा कर रहे हैं। और हमारे मुतालबा यहाँ पर सिर्फ इंसानी हुकूक के लिए। इसके बाद हम ये देखते हैं कि हमारे माशरे में जो सबसे ज़्यादा जिसकी आबादी है वो औरतों की है। और कोई भी माशरा, कोई भी समाज उस वक्त तक तरक्की याफ्ता नहीं हो सकता, खुशहाल नहीं हो सकता, जबकि उसके समाज में पाए जाने वाले लोग महफूज ना हो, खुशहाल ना हो, वो महफूज ना हो। तो यहाँ पर ख़वातीन का जो रोल है वो माशरे में बहुत ज़्यादा अहमियत रखता है। तभी मैं यूँ कह सकती हूँ कि
ನಡೆದಿರ್ತಕ್ಕಂತಹ ಅತ್ಯಾಚಾರ ಮತ್ತು ಕೊಲೆಯ ವಿರುದ್ಧ ಇವತ್ತು ನಾವೆಲ್ಲರೂ ಕೂಡ ಬಂದು ಅದರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಇದು ರಾಜ್ಯದಲ್ಲಿ ಸುಮಾರು ಅನೇಕ ರೀತಿಯ ಈ ರೀತಿಯ ಘಟನೆಗಳನ್ನು ನಾವು ಕಂಡಾಗಲೂ ಕೂಡ ಮನಸ್ಸಿಗೆ ಬಹಳ ನೋವು ಉಂಟಾಗ್ತದೆ. ಇವತ್ತು ಹೆಣ್ಣನ್ನು ಸಮಾಜ ಯಾವ ರೀತಿಯಾಗಿ ಅದನ್ನ ನೋಡ್ತಾ ಇದೆ ಅಂತಕ್ಕಂಥದ್ದು ಬಹಳ ಪ್ರಮುಖವಾಗಿ ಅಪ್ರಾಪ್ತ ಬಾಲಕಿಯರನ್ನು ಶಾಲಾ ಕಾಲೇಜುಗಳು ಯಾವ ಒಂದು ವಿದ್ಯಾ ಕೇಂದ್ರಗಳನ್ನು ನಾವು ಭಾವಿಸುತ್ತಿದ್ದೇವೋ ಆ ಒಂದು ಶಾಲಾ ಕಾಲೇಜುಗಳಲ್ಲಿ ಕೊಲೆಗಳಂತಹ ಒಂದು ಕ್ರೌರ್ಯದ ಪರಮಾವಧಿ ಇವತ್ತು ಬಂದು ನಿಂತಿದೆ ಅಂತಂದ್ರೆ ಇವತ್ತು ಸಮಾಜವನ್ನು ಹೆಣ್ಣಿನ ಬಗೆಗೆ ಯಾವ ಒಂದು ಮನೋಸ್ಥಿತಿಯನ್ನು ನಾವು ಬೆಳೆಸ್ಕೊಂಡಿದ್ದೇವೆ ಅಂತಕ್ಕಂಥದ್ದು ಇಲ್ಲಿ ಪ್ರಶ್ನೆ ಆಗ್ತದೆ. ಹೆಣ್ಣನ್ನು ಒಂದು ಭೋಗದ ವಸ್ತುವಾಗಿ ಅದನ್ನು ಪುರುಷ ತನಗಿಷ್ಟ ಬಂದಂತೆ ಬಳಸಿಕೊಳ್ಳುವಂತಹ ಒಂದು ವಸ್ತುವನ್ನಾಗಿ ಇವತ್ತು ಪರಿಗಣಿಸಿರ್ತಕ್ಕಂಥದ್ದು ಇಡೀ.
ಈ ವರದಿಯನ್ನು ನಾವು ತಾಲೂಕು ದಂಡಾಧಿಕಾರಿಗಳಿಗೆ ಸಲ್ಲಿಸುತ್ತಿದ್ದೇವೆ. ಇದರ ವಿಷಯ
सामने सामने थोड़ा ना माइक।
ರಾಜ್ಯದಲ್ಲಿ ನಡೆಯುತ್ತಿರುವ ಹೆಣ್ಣು ಮಕ್ಕಳ, ಮಹಿಳೆಯರ ಮೇಲೆ ಸರಣಿ ಅತ್ಯಾಚಾರ, ಕೊಲೆಗಳನ್ನು ತಡೆಯುವ ಕುರಿತು ಮತ್ತು ರಾಜ್ಯದಲ್ಲಿ ಕಾನೂನು ವ್ಯವಸ್ಥೆಯನ್ನು ಕಾಪಾಡುವ ಕುರಿತು.